ಈ ಜಗತ್ತಿನಲ್ಲಿ ನನ್ನನ್ನು ತಿಳಿಯದ ಮನುಷ್ಯನೇ ಇಲ್ಲ. ಎಲ್ಲರ ಮನಸ್ಸಿನಲ್ಲೂ ನನ್ನದೇ ರಾಜ್ಯ. ಅಂತಹ ಸಿಹಿ ವಿಷ ನಾನು. ನನ್ನ ಅಧೀನರಾದ ಮೂರ್ಖ ಮನುಷ್ಯರು ತಮ್ಮ ಸಾವನ್ನು ತಾವೇ ಸ್ವಾಗತಿಸುತ್ತಾರೆ. ನಾನು ಸ್ವರ್ಗದಂತಿರುವ ಮನುಷ್ಯರ ಜೀವನವನ್ನು ನರಕವನ್ನಾಗಿ ಬದಲಾಯಿಸುತ್ತೇನೆ. ರೋಗಿಗಳಿಂದ ತುಂಬಿ ತುಳುಕುತ್ತಿದೆ. ಮೃದು ಸ್ವಭಾವದ ಮನುಷ್ಯರನ್ನು
ನಿನ್ನಲ್ಲಿ ಯಾಕೆ ಇಂಥ ಕ್ರೂರ ಗುಣ? ಈಗ ನಿನ್ನ ಅಂತಿಮ ಸಮಯ ಸಮೀಪಿಸಿದೆ. ನಿನ್ನ ಪಾಪದ ಕೊಡ ತುಂಬಿ ಒಡೆಯುವ ಸಮಯ ಬಂದಿದೆ. ತಿಳಿದುಕೋ ಅಜ್ಞಾನಿ.
ಏ ಮುಗ್ಧ ಬಾಲಿಕ, ನಿನಗೇನು ಗೊತ್ತು ನನ್ನ ರಾಜ್ಯದ ಮಹಿಮೆ? ಈ ಮನುಷ್ಯರು
ನನ್ನ ಬಲೆಗೆ ಬಿಡೋದಿಲ್ಲ ಕೊನೆಯವರೆಗೆ. ನಾನು ತಂಬಾಕು, ನಾನು.
ನಾನು ಹೆಂಡ, ನನ್ನನ್ನು ಕುಡಿದವರಿಗೆ ಬೀಳುತ್ತೆ ದಂಡ, ಆಗುತ್ತಾರೆ ದಂಡ ಪಿಂಡ. Brandy, rum, beer, wine, gin. Cigarette ನಾನು ತೋರಿಸ್ತೀನಿ ಸಾವಿನ ಗೇಟ್. ಯುವಕರೆಲ್ಲರೂ ಈ ಸಿಗರೇಟಿನ ಚಟಕ್ಕೆ ದಾಸರಾಗಿದ್ದಾರೆ. ನಾಗರಿಕ ಜಗತ್ತಿನ ಹೆಮ್ಮೆಯ ಅನುಭವ ಮಾಡುತ್ತಾರೆ. <laughs> ಎಲ್ಲ ಕಾಯಿಲೆಗಳು ನನ್ನ ಬಹುಮಾನ. <laughs>
ಹೇಗೆ ಬಂದು ಅವಿನಾಶಿ ರುದ್ರ ಜ್ಞಾನ ಯಜ್ಞವನ್ನು ರಚಿಸಿದ್ದಾರೆ. ಇಲ್ಲಿ ಸಾಮಾನ್ಯ ಜನರು ತಮ್ಮ ಎಲ್ಲಾ ಕೆಟ್ಟ ಅಭ್ಯಾಸಗಳನ್ನು ತ್ಯಾಗ ಮಾಡುತ್ತಾರೆ. ಜ್ಞಾನ ಯೋಗದ ಶಕ್ತಿಯಿಂದ ಹೊಸ ಪ್ರಪಂಚ ಸ್ಥಾಪಿಸುವುದಕ್ಕಾಗಿ ಭಗವಂತನ ಜೊತೆ ಕೈ ಜೋಡಿಸಿದ್ದಾರೆ. ಹೇ ನಶೆಯ ರಾಜ, ನಾನು ನಿನಗೆ ಸಹೋದರ ಸಹೋದರಿಯರೇ, ಯೋಚಿಸು.